ಭಾರತದ ಅನುಸೂಚಿಗಳು ಅಥವಾ ಭಾರತದ ಸಂವಿಧಾನದ ಅನುಸೂಚಿಗಳು. ಸಂವಿಧಾನದ ಅನುಸೂಚಿ ಅಂದ್ರ ಶೆಡ್ಯೂಲ್ಸ್. ಟೋಟಲ್ ಎಷ್ಟು ಅನುಸೂಚಿಗಳು ಅದು ಫಸ್ಟ್ ಇದ್ದು ಅಂತ ಕೇಳ್ತಾರ, ಎಂಟು ಇದ್ದು ರೀ. ಮೊದಲಿಗೆ ಎಷ್ಟು ಅನುಸೂಚಿ ಇದ್ದು ಅಂದ್ರೆ ಎಂಟು. ಹಾಗಾದರೆ ಆಮ್ಯಾಗ ಎಷ್ಟು ಅನುಸೂಚಿಗಳು ಆದವು ಅಂದ್ರ ಎಂಟಿದ್ದದ್ದು ಇವತ್ತು ಪ್ರೆಸೆಂಟ ಏನದಂದ್ರ ಹನ್ನೆರಡು ಅನುಸೂಚಿಗಳು ಆಗಿವೆ. ಇವ್ರದ್ದು ಕಾನ್ಸೆಪ್ಟ್ ಏನದ ಅನ್ನೋದು ಕರೆಕ್ಟ್ ಗೊತ್ತಿರಬೇಕು. ಒಂದನೇದ್ದು ಭಾರತದ ವಿಸ್ತೀರ್ಣವನ್ನು ವಿವರಿಸುತ್ತದೆ. ಕ್ಷೇತ್ರ ಅಂದ್ರೂ ಒಂದೇ, ವಿಸ್ತೀರ್ಣ ಅಂದ್ರೂ ಒಂದೇ. ಎರಡನೆಯದ್ದು ಗಣ್ಯ ವ್ಯಕ್ತಿಗಳಿಗೆ ಸಂಬಂಧಿಸಿದ ಸಂಬಳವನ್ನು ವಿವರಿಸುತ್ತದೆ. ಮೂರನೆಯದ್ದು ಗಣ್ಯ ವ್ಯಕ್ತಿಗಳಿಗೆ ಪ್ರಮಾಣ ವಚನ ಎನ್ನುವುದು ಸೂಚಿಸುವುದು, ಓತ್ ಅಂಥೇಳಿ ಕರೀತಾರ ಪ್ರಮಾಣ ವಚನ. ನಾಲ್ಕನೆಯದ್ದು ರಾಜ್ಯಸಭೆಗೆ ವಿವಿಧ ರಾಜ್ಯಗಳಿಂದ ವಿವಿಧ ರಾಜ್ಯಗಳಿಂದ ಸ್ಥಾನಗಳ ಹಂಚಿಕೆ ಅಂತ ಹೇಳಿ ಬರ್ತದೆ. ರಾಜ್ಯಗಳಿಂದ ಎಷ್ಟು ಸ್ಥಾನ ಹಂಚಿಕೆ ಆಗ್ಯದ ಅನ್ನೋದು. ಇದು ಆದ ಬಳಕ ನೆಕ್ಸ್ಟ್ ಬರೋದೇ ಏನದಂದ್ರ ಐದನೆಯದ್ದು ಅನುಸೂಚಿತ ಪ್ರದೇಶಗಳ ಆಡಳಿತ ಆಡಳಿತ ಮತ್ತು ನಿರ್ವಹಣೆ ಎರಡೂ ಬರ್ತದೆ. ಆಡಳಿತ ನಿರ್ವಹಣೆ. ನೆಕ್ಸ್ಟ್ ಬರೋದು ಎ ಟಿ ಎಂ ಅಂತ ಹೇಳಿ ಬರ್ತದೆ. ಎ ಟಿ ಎಂ ಅಂದ್ರೆ ಈ ನಾಲ್ಕೇ ರಾಜ್ಯಗಳ ಏನದಂದ್ರ ಆಡಳಿತ ನಿರ್ವಹಣೆ. ಎ ಫಾರ್ ಅಸ್ಸಾಂ, ಟಿ ಅಂದ್ರ ತ್ರಿಪುರ. ನೆಕ್ಸ್ಟ್ ಬರೋದೇ ಯಾವುದು ಅಂದ್ರೆ ಮಿಜೋರಾಂ. ನೆಕ್ಸ್ಟ್ ಬರೋದು ಏನಂದ್ರ ಮೇಘಾಲಯ. ಮೇ ಮಿ ಆ ವರ್ಡ್ ಬರಬೇಕು. ಹಾಗಾದರೆ ಏಳನೆಯದ್ದು ಏನಂದ್ರ ಮೂರು ಪಟ್ಟಿಗಳ ವಿವರಣೆ ಬರ್ತದೆ.
ಮೂರು ಪಟ್ಟಿಗಳ ವಿವರಣೆ ಆದ ಬಳಿಕ ಎಂಟನೆಯದ್ದು ಭಾಷೆಗಳು ಅಂತ ಹೇಳಿ ಬರ್ತಾವ. ಭಾಷೆಗಳು ಇಷ್ಟು ಇವು ಕಾನ್ಸೆಪ್ಟ್ ಆಯ್ತು. ಮೊದಲ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಜಾರಿಗೆ ಬಂದಕ್ಕರ ಎಂಟು ಅನುಸೂಚಿಗಳು ಇದ್ದವು. ಈ ಎಂಟು ಅನುಸೂಚಿಗಳಲ್ಲಿ ವಿಸ್ತೀರ್ಣ ಎಷ್ಟು ಹೇಳ್ತದ ಅಂದ್ರ, ಬಾಯಲ್ಲಿ ಇರುವ ಹಲ್ಲುಗಳು ಮೂವತ್ತೆರಡು, ಉಲ್ಟಾ ಮಾಡಿ ಬರೆದ್ರ ಇಪ್ಪತ್ತ್ಮೂರು, ಎರಡು ಮೂರ್ಲಿ ಆರು, ಆರಾಗನ ಏಳು, ಏಳಾಗನ ಎಂಟು, ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್ ಭಾರತದ ಭೌಗೋಳಿಕ ವಿಸ್ತೀರ್ಣ. ಭಾರತ ಪ್ರಪಂಚದ ಎಷ್ಟನೇ ದೊಡ್ಡ ರಾಷ್ಟ್ರ ಅಂದ್ರೆ ಏಳನೇದು. ಹಾಗಾದರೆ ಭಾರತ ಪ್ರಪಂಚದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಶೇಕಡ ಎಷ್ಟು ಪ್ರದೇಶ ಹೊಂದಿದೆ ಅಂದ್ರೆ ಟೂ ಪಾಯಿಂಟ್ ಫೋರ್ ಪರ್ಸೆಂಟೇಜ್. ಇನ್ನ ಗಣ್ಯ ವ್ಯಕ್ತಿಗಳ ಸಂಬಂಧ ಎಂದರೆ ಇದರ ಅರ್ಥ ಏನಂದ್ರೆ, ರಾಷ್ಟ್ರಪತಿಗಳಿಗೆ ಮಾಸಿಕ ಐದು ಲಕ್ಷ ರೂಪಾಯಿ ಸಂಬಳವಿದೆ. ಉಪರಾಷ್ಟ್ರಪತಿಗಳಿಗೆ ಮಾಸಿಕ ನಾಲ್ಕು ಲಕ್ಷ ರೂಪಾಯಿ ಸಂಬಳವಿದೆ. ಇನ್ನ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಸಂಬಳ ಮಾಸಿಕ ಎರಡು ಲಕ್ಷ ಎಂಬತ್ತು ಸಾವಿರ ಮಾಸಿಕ ಸಂಬಳವಿದೆ. ಇನ್ನ ಇತರೆ ನ್ಯಾಯಾಧೀಶರು ಸುಪ್ರೀಂ ಕೋರ್ಟ್ದಾಗಿದ್ದವರಿಗೆ ಎರಡು ಲಕ್ಷ ಐವತ್ತು ಸಾವಿರ ಮಾಸಿಕ ಸಂಬಳ. ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮಾಸಿಕ ಸಂಬಳ ಎರಡು ಲಕ್ಷ ಐವತ್ತು ಸಾವಿರ. ಇನ್ನು ನೆಕ್ಸ್ಟ್ ಬರೋದು ಹೈಕೋರ್ಟಿನ ಇತರೆ ನ್ಯಾಯಾಧೀಶರ ಮಾಸಿಕ ಸಂಬಳ ಎರಡು ಲಕ್ಷ ಇಪ್ಪತ್ತೈದು ಸಾವಿರ. ಇನ್ನು ರಾಜ್ಯಪಾಲರ ಸಂಬಳ ಬರುವುದು ಮೂರು ಲಕ್ಷ ಐವತ್ತು ಸಾವಿರ. ಇಷ್ಟು ಗಣ್ಯ ವ್ಯಕ್ತಿಗಳಿಗೆ ಸಂಬಳಗಳು ಗೊತ್ತಿರಬೇಕು. ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಸಂಬಳ ಕೇಂದ್ರ ಸಂಚಿತ ನಿಧಿ ಕಾನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ಕೊಡ್ತಾರ. ರಾಜ್ಯಪಾಲ, ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶ, ಹೈಕೋರ್ಟಿನ ಇತರೆ ನ್ಯಾಯಾಧೀಶರ ಸಂಬಳ ರಾಜ್ಯ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ. ಪ್ರಮಾಣ ವಚನ ಎನ್ನುವುದು ಕೇಂದ್ರದಲ್ಲಿ ಎಲ್ಲರಿಗೂ ರಾಷ್ಟ್ರಪತಿನೇ ಬೋಧಿಸ್ತಾರ. ಆದರೆ ರಾಷ್ಟ್ರಪತಿಗೆ ಮಾತ್ರ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಮುಖ್ಯ ಇದ್ರೆ ಅವ್ರು ಬೋಧಿಸ್ತಾರ, ಅವರು ಇರ್ಲಿಲ್ಲ ಅನುಪಸ್ಥಿತಿ ಇತ್ತು ಅಂದ್ರೆ ಇತರೆಯರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಬೋಧಿಸ್ತಾರ. ರಾಜ್ಯದಲ್ಲಿ ಎಲ್ಲರಿಗೂ ರಾಜ್ಯಪಾಲರೇ ಬೋಧಿಸ್ತಾರ. ಹಾಗಾದರೆ ರಾಜ್ಯಪಾಲರಿಗೆ ಹೈಕೋರ್ಟಿನ ನ್ಯಾಯಾಧೀಶರು ಮುಖ್ಯ ಅಥವಾ ಇತರೆ, ಈ ರೀತಿ ಅನ್ನೋದ ಬರ್ತದೆ.
ರಾಜ್ಯದಲ್ಲಿರುವ ಎಲ್ಲಾ ಹುದ್ದೆಗಳಿಗೆ ಬಹುತೇಕವಾಗಿ ಪ್ರಮಾಣ ವಚನ ಬೋಧಿಸುವವರು ರಾಜ್ಯಪಾಲರು. ಆದರೆ ರಾಜ್ಯಪಾಲರಿಗೆ ಮಾತ್ರ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶ ಅವರ ಅನುಪಸ್ಥಿತಿ ಇತ್ತಂದ್ರೆ ಇನ್ನೊಬ್ಬ ನ್ಯಾಯಾಧೀಶರು, ಅದರಲ್ಲಿನ ಹಿರಿಯರು. ಇನ್ನ ರಾಷ್ಟ್ರಪತಿಗೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಅವರು ಇಲ್ಲಿಲ್ಲ ಅಂದ್ರೆ ಇನ್ನೊಬ್ಬರು. ರಾಜ್ಯಸಭೆಗೆ ವಿವಿಧ ರಾಜ್ಯಗಳಿಂದ ಸ್ಥಾನಗಳ ಹಂಚಿಕೆ ಅಂತೇಳಿ ಹೇಳ್ತಾರ. ಹಾಗಾದರೆ ನಾಲ್ಕನೆಯದರ ಪ್ರಕಾರ ಅತಿ ಹೆಚ್ಚು ರಾಜ್ಯಸಭೆಗೆ ಕಳುಹಿಸುವ ರಾಜ್ಯ ಯಾವುದು? ರಾಜ್ಯಸಭೆಗೆ ಅಂದ್ರೆ ಮೂವತ್ತೊಂದು ಉತ್ತರ ಪ್ರದೇಶದಿಂದ ಹೋಗ್ತಾರ. ಕರ್ನಾಟಕದಿಂದ ಹನ್ನೆರಡು ಸದಸ್ಯರು ರಾಜ್ಯಸಭೆಗೆ ನಾಮಕರಣ ಅಂದ್ರೆ ಆಯ್ಕೆಗೊಂಡು ಹೋಗುತ್ತಾರೆ. ಅನುಸೂಚಿತ ಪ್ರದೇಶಗಳ ಆಡಳಿತ ನಿರ್ವಹಣೆ ಐದು. ಆರನೆಯದು ಆಸಾಂ, ತ್ರಿಪುರಾ, ಮೇಘಾಲಯ, ಮಿಜೋರಾಂ ಈ ನಾಲ್ಕು ರಾಜ್ಯಗಳ ಆಡಳಿತ ನಿರ್ವಹಣೆ. ಏಳನೆಯದ್ದು ಮೂರು ಪಟ್ಟಿಗಳ ವಿವರಣೆ ಬರ್ತದೆ. ಫಸ್ಟ್ ಕೇಂದ್ರ ಪಟ್ಟಿ ಎನ್ನುವುದು. ಕೇಂದ್ರ ಪಟ್ಟಿಯಲ್ಲಿರುವ ವಿಷಯಗಳ ಸಂಖ್ಯೆ ಎಷ್ಟು, ರಾಜ್ಯ ಪಟ್ಟಿ ಎಷ್ಟು, ಸಮವರ್ತ ಪಟ್ಟಿ ಎಷ್ಟು, ಮೂರು ಮಂದಿಗೆ ಹಂಚದ ಬಳಕ ಉಳಿಕೆ ವಿಷಯಗಳು ರಿಸೈಡಲ್ ಪವರ್ಸ್ ಅಂತ ಹೇಳಿ ಬರ್ತಾವ. ಹಾಗಾದರೆ ಕೇಂದ್ರ ಪಟ್ಟಿಯಲ್ಲಿ ಈ ಸದ್ದ ಒಂದು ನೂರು ವಿಷಯಗಳು ಇದ್ದರೆ ರಾಜ್ಯದ ಪಟ್ಟಿಯಲ್ಲಿ ಅರವತ್ತ ಏನದಂದ್ರೆ ಒಂದು ಇವೆ. ಇನ್ನ ಸಮವರ್ತ ಪಟ್ಟಿದೊಳಗಿದ್ರ ಒಂದು ಕಮ್ಮಿ ಮಾಡಿ ಇದಕ್ಕೊಂದು ಹೆಚ್ಚು ಮಾಡಿ ಐವತ್ತೆರಡು. ಉಳಿಕೆ ವಿಷಯಗಳು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುತ್ತವೆ. ಇಷ್ಟು ಈ ಕಾನ್ಸೆಪ್ಟ್ ಗೊತ್ತಿರಬೇಕು. ಇನ್ನ ಪ್ರಮುಖ ವಿಷಯಗಳು ಯಾವ ಪಟ್ಟಿದೊಳಗದಾವ ಅಂತ ಕೇಳಿದ್ರ, ಈಗ ಏನಾರ ಗ್ರಾಮ ಪಂಚಾಯಿತಿ ಸಂಘಟನೆ ಜಿ ಪಿ ಅಂತೇಳಿ ಬರ್ತದ, ಅದು ರಾಜ್ಯ ಪಟ್ಟಿಯ ವಿಷಯವಾಗಿದೆ. ಇದು ಬಿಟ್ಟು ಏನದಂದ್ರ ಮತ್ತೆ ಜನಸಂಖ್ಯೆ ಅಥವಾ ಜನಗಣತಿ, ವಿವಾಹ, ವಿಚ್ಛೇದನ ಇವೆಲ್ಲ ಎದರಾ ಬರ್ತಾವ ಅಂತ ಕೇಳ್ತಾರ. ಇವು ಸಮವರ್ತ ಪಟ್ಟಿಯ ವಿಷಯಗಳು ಆಗಿವೆ. ಭಾಷೆಗಳು ಮೊದಲು ಎಷ್ಟಿದ್ದು ಅಂದ್ರೆ ಹದಿನಾಲ್ಕಿದ್ದು, ಈಗ ಇದೇ ಎಂಟಕ್ಕ ಹದಿನಾಲ್ಕು ಕೂಡಿಸ್ರಿ ಇಪ್ಪತ್ತೆರಡು ಭಾಷೆಗಳು ಪ್ರೆಸೆಂಟ್ ಅದಾವ. ಅಂದ್ರೆ ಎಂಟು ಇದು ಹದಿನಾಲ್ಕು ಭಾಷೆಗಳು ಇದಕ್ಕೆ ಕೂಡಿಸ್ರಿ ಈಗ ಪ್ರೆಸೆಂಟ್ ಇಪ್ಪತ್ತೆರಡು. ಸಂವಿಧಾನದ ಒಂಬತ್ತನೆಯ ಅನುಸೂಚಿಯ ವಿವರಣೆ ಇರುವುದು ಲ್ಯಾಂಡ್ ರಿಫಾರ್ಮ್ಸ್, ಭೂ ಸುಧಾರಣೆಗಳು. ಭೂ ಸುಧಾರಣೆ ಎನ್ನುವುದರ ಬಗ್ಗೆ ವಿವರಣೆ ಕೊಡುತ್ತದೆ. ಸಂವಿಧಾನದ ಮೊದಲನೆಯ ತಿದ್ದುಪಡಿಯೇ ಒಂಬತ್ತನೆಯ ಅನುಸೂಚಿ. ಹದಿನೆಂಟು ಜೂನ್ ಹತ್ತೊಂಬತ್ತು ನೂರ ಐವತ್ತೊಂದಕ್ಕ ಸಂವಿಧಾನದ ಮೊದಲ ತಿದ್ದುಪಡಿ ಮಾಡಲಾಯಿತು. ಭೂ ಸುಧಾರಣೆಯಲ್ಲಿ ಸುಮಾರು ಎರಡು ನೂರ ಎಂಬತ್ನಾಲ್ಕು ಶಾಸನಗಳು ಒಳಗೊಂಡಿದ್ದವು.
ಇದು ಗೊತ್ತಿರಬೇಕು. ಹತ್ತನೆಯದು ಎಂಟಿ ಡಿಫೆಕ್ಷನ್ ಲಾ ಎಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ. ಈ ಎಂಟಿ ಡಿಫೆಕ್ಷನ್ ಲಾ ಅಥವಾ ಏನಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಎನ್ನುವುದು ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಮೂಲಕ ಅಂದ್ರೆ ಐವತ್ತೆರಡನೆಯ ತಿದ್ದುಪಡಿ ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಇದು. ಅವಾಗ ಪ್ರಧಾನಿ ರಾಜೀವ ಗಾಂಧಿಯವರು ಇದ್ದರು. ಭಾರತದಲ್ಲಿ ಈ ಕಾಯ್ದೆ ಮಾಡಕ್ಕಿಂತ ಮೊದಲನೇ ಎಂಟಿ ಡಿಫೆಕ್ಷನ್ ಲಾ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಲ್ರೆಡಿ ಜಮ್ಮು ಕಾಶ್ಮೀರದಲ್ಲಿ ಜಾರಿಯಲ್ಲಿ ಇತ್ತು. ಇದು ಐವತ್ತೆರಡನೆಯ ತಿದ್ದುಪಡಿ ಹತ್ತನೆಯ ಅನುಸೂಚಿ ಆಯಿತು. ಇದಕ್ಕ ಪಂಚಾಯತ್ ರಾಜ್ ವ್ಯವಸ್ಥೆ ಅಂತೇಳಿ ಕರಿತೇವೆ. ಈ ಪಂಚಾಯತ್ ರಾಜ್ ಎನ್ನುವುದು ಸಂವಿಧಾನದ ಹನ್ನೊಂದನೆಯ ಅನುಸೂಚಿಯಾಗಿದೆ. ಹನ್ನೊಂದನೆಯ ಅನುಸೂಚಿ ಎನ್ನುವುದು ಎಪ್ಪತ್ತ ಎರಡನೆಯ ತಿದ್ದುಪಡಿ, ಎಪ್ಪತ್ತ ಮೂರನೆಯ ತಿದ್ದುಪಡಿ. ಹಾಗಾದರೆ ಏನದಂದ್ರ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಇದರ ಕಾನ್ಸೆಪ್ಟ್ ಗೊತ್ತಿರಬೇಕು. ಪಂಚಾಯತ್ ರಾಜ್ ಎನ್ನುವುದು ಯಾವಾಗ ಏನದಂದ್ರ ಪಿ ವಿ ನರಸಿಂಹರಾವ್ ಪ್ರಧಾನಿಯಾಗಿದ್ದರು. ಪಿ ವಿ ನರಸಿಂಹರಾವ್ ಅವರ ಟೈಮ್ದಾಗ ಈ ತಿದ್ದುಪಡಿ ಆಯಿತು. ಇದನ್ನ ಕಾಯ್ದೆಯಾಗಿ ಪಂಚಾಯತ್ ರಾಜ್ ಕಾಯ್ದೆ ಅಂತೇಳಿ ಚಾಲೂ ಆಗಿದ್ದು ತೊಂಬತ್ ಮೂರರಲ್ಲಿ ಪ್ರಾರಂಭ ಆಯಿತು. ಅವಾಗ ಶಂಕರ ದಯಾಳ ಶರ್ಮಾ ಎನ್ನುವವರು ರಾಷ್ಟ್ರಪತಿಯಾಗಿದ್ದರು. ಶಂಕರ ದಯಾಳ ಶರ್ಮಾ ಏನಾಗಿದ್ದರ್ರಿ? ರಾಷ್ಟ್ರಪತಿ. ಇನ್ನ ಸಂವಿಧಾನದ ಭಾಗ ಎಷ್ಟು ರಚನೆಯಾಯಿತು ಅಂದ್ರೆ ಒಂಬತ್ತನೆಯ ಭಾಗ ರಚನೆಯಾಗುತ್ತದೆ. ಇದು ಹೇಳು. ವಿಧಿಗಳು ಎರಡು ನೂರ ನಲವತ್ಮೂರರಿಂದ ಎರಡು ನೂರ ನಲವತ್ಮೂರು ಓವರೆಗೆ ವಿವರಿಸುತ್ತದೆ. ಪಂಚಾಯತಿಗೆ ಟ್ವೆಂಟಿ ನೈನ್ ಸಬ್ಜೆಕ್ಟದ ಮೇಲೆ ಪವರ್ಸ್ಗಳನ್ನು ಕೊಡಲಾಗಿದೆ. ಎಷ್ಟು ವಿಷಯಗಳದಾವ್ರಿ? ಇನ್ನ ಇದನ್ನೇ ಸ್ವಲ್ಪ ಅಬ್ಸರ್ವೇಷನ್ ಮಾಡಿದ್ರ ಭಾರತದಲ್ಲಿ ಮೊದಲ ಪಂಚಾಯಿತಿ ಹತ್ತೊಂಬತ್ ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡು, ರಾಜಸ್ಥಾನ ರಾಜ್ಯ, ನಗೌರ ಎನ್ನುವ ಜಿಲ್ಲಾರಿಯದು. ಹಾಗಾದರೆ ನಗೌರ ಜಿಲ್ಲೆಯಲ್ಲಿ ಉದ್ಘಾಟನೆ ಜೆ ನೆಹರು ಮಾಡ್ತಾರ. ಅದರ ಹೆಸರು ಏನು ಅನ್ನುವುದು ಬೇಕು. ಇಲ್ಲಿ ಏನದಂದ್ರ ಆಳಂದದ ಸಮೀಪದಲ್ಲಿ ಒಂದು ಊರ, ಆ ಊರಕ್ಕ ಮತ್ತು ಈ ಊರಿಗೆ ಒಂದೇ ಹೆಚ್ಚಿನ ಸಾಮ್ಯತೆ ಅದ. ಹ್ಮ್ ಹೇಳ್ರಿ ಯಾವದು? ಇದು ವಾಗ್ದಾರಿ ಅದ, ಅಲ್ಲಿರೋದು ಬಾಗ್ದಾರಿ ಅದ. ಹಾಗಾಗಿ ಏನದಂದ್ರ ಇದು ಫಸ್ಟ್ ಪಂಚಾಯಿತಿ ಉದ್ಘಾಟನೆ ಬಾಗ್ದಾರಿ. ಆಳಂದ ಪಕ್ಕದಾಗ ಮಹಾರಾಷ್ಟ್ರದಾಗ ಇರೋದು ವಾಗ್ದಾರಿ. ಹಾ, ಅದನ್ನು ನೆನಪಿಲ್ಲ ರೀ. ಇವೆರಡು ಸಾಮ್ಯತೆಯ ವರ್ಡ್ಗಳದಾವ. ಭಾರತದಲ್ಲಿ ಒಟ್ಟು ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ಪಂಚಾಯಿತಿಗಳು ಇವೆ.
ಅನುಸೂಚಿ ನಂಬರ್ ಹನ್ನೆರಡು ಮುನ್ಸಿಪಲ್ ಕಾರ್ಪೊರೇಷನ್. ಈ ಮುನ್ಸಿಪಲ್ ಕಾರ್ಪೊರೇಷನ್ ಎನ್ನುವುದು ಎದರ ಬಗ್ಗೆ ಅಂದ್ರೆ ಹನ್ನೆರಡನೇ ಅನುಸೂಚಿ. ಅದು ಎಪ್ಪತ್ಮೂರು, ಇದು ಎಪ್ಪತ್ನಾಲ್ಕನೇ ತಿದ್ದುಪಡಿ ಹತ್ತೊಂಬತ್ ನೂರ ತೊಂಬತ್ತೆರಡು. ಸೇಮ್ ಪಿ ವಿ ನರಸಿಂಹರಾವ್ ಇದ್ರು, ಶಂಕರ ದಯಾಳ ಶರ್ಮಾನೇ ಇದ್ರು, ತೊಂಬತ್ಮೂರರ ಆಕ್ಟ್ ಆಯ್ತು. ಇದಕ್ಕ ಏನದಂದ್ರ ಸಂವಿಧಾನದ ಭಾಗ ಎಷ್ಟು ರಚನೆ ಆತಂದ್ರ ಒಂಬತ್ತು ಎ. ಇದರಲ್ಲಿ ಏನದಂದ್ರ ಹದಿನೆಂಟು ವಿಷಯಗಳಿಗೆ ಪವರ್ಸ್ ಕೊಟ್ಟಾರ. ಅದಕ್ಕೆ ಇಪ್ಪತ್ತೊಂಬತ್ತು ಅದಾವ, ಇದಕ್ಕ ಹದಿನೆಂಟು ಅದಾವ. ಇದರಾಗ ಒಂದು ಕಮ್ಮಿ ಮಾಡಿದ್ರೆ ಎಂಟು, ಇದರಲ್ಲಿ ಒಂದು ಕಮ್ಮಿ ಮಾಡಿದ್ರೆ ಒಂದು. ಇನ್ನ ಇದಕ್ಕ ಮುನ್ಸಿಪಲ್ ಕಾರ್ಪೊರೇಷನ್ ಎನ್ನುವುದು ಭಾರತದಲ್ಲಿ ಫಸ್ಟ್ ಸ್ಥಾಪನೆಯಾಗಿದ್ದು ಚೆನ್ನೈ, ಹದಿನಾರು ನೂರ ಎಂಬತ್ತೇಳರಲ್ಲಿ ರಚನೆಯಾಯಿತು. ಮುನ್ಸಿಪಲ್ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಿರುವ ವಿಧಿಗಳು ಎರಡು ನೂರ ನಲವತ್ಮೂರು ಆದ ತಕ್ಷಣ ಪಿ ದಿಂದ ಚಾಲು ಆಗ್ತದೆ, ಝಡ್ ಜಿ ವರೆಗೆ ಅದಾವ. ಎರಡ್ನೂರ ನಲವತ್ಮೂರು ಪಿ ಎರಡ್ನೂರ ನಲ್ ಝಡ್ ಜಿ ವರೆಗೆ ವಿವರಣೆ ಅದಾವ. ಎಷ್ಟು ಈ ಅನುಸೂಚಿಗಳ ಬಗ್ಗೆ ನಮಗ ಮಾಹಿತಿ ಇರಬೇಕು. ಇದರಾಗ ನಮಗ ಮಾರ್ಕ್ಸ್ಗಳು ಸಿಗ್ತಾ ಇರ್ತಾವ. ಕರೆಕ್ಟ್ ಐತ್ರಿ? ಓಕೆ.
ಮುನ್ಸಿಪಲ್ ಕಾರ್ಪೊರೇಷನ್ ಸಂಬಂಧಪಟ್ಟಿರುವ ವಿಧಿಗಳು ಎರಡು ನೂರ ನಲವತ್ಮೂರು ಆದ ತಕ್ಷಣ.